ಎಲ್ಲರ ಮನೆಯಲ್ಲಿ ಕೋಳಿ ಕೂಗುವ ಹೊತ್ತಿಗೆ ಎದ್ದು ಕೆಲಸ ಶುರು ಮಾಡಿದರೆ ಈ ಮಂಜು ಮತ್ತು ಶಾಮು ಇನ್ನೂ ಹಾಸಿಗೆಯಲ್ಲಿ ನಿದ್ದೆ ಮಾಡುತ್ತಿದ್ದಾರೆ. ಇದನ್ನು ನೋಡಿದ ಅವರ ತಂದೆ ರಾಮಯ್ಯ ಕೋಪದಿಂದ ನಿಂತಿದ್ದಾರೆ.
ಹೇ ಮಂಜು, ಎದ್ದೇಳು ಮಗು, ಕೋಳಿ ಕೂಗಿ ಗಂಟೆ ಆಗೋಕೆ ಬಂತು. ನಿನ್ನ ಮೇಲೆ ನಿನ್ನ ಹಾಸಿಗೆಗೆ ಬೇಜಾರಾಗಿದೆ. ಅಷ್ಟು ನಿದ್ದೆ ಮಾಡ್ತೀಯ ನೀನು?
ಕೋಳಿ ಕೂಗೋದು ಅದರ ಕೆಲ್ಸ ಅಪ್ಪ. ನಾನು ನಿದ್ರೆ ಮಾಡೋದೇ ನನ್ನ ಕೆಲ್ಸ. ನನಗೆ ನನ್ನ ಕೆಲಸ ಮಾಡಕ್ ಬಿಡಿ. ನಾನೇನಾದ್ರೂ ಕೋಳಿ ಕೂಗುವಾಗ ಅದರ ಬಾಯಿ ಮುಚ್ಚಿದ್ನಾ? ಇಲ್ಲ ಅಲ್ವಾ? ಅದರ ಕೆಲಸ ಅದು ಮಾಡಕ್ ಬಿಟ್ಟಿದ್ದೀನಿ. ಹಾಗೆ ನನ್ನ ಕೆಲಸ ನಾನು ಮಾಡಕ್ ಬಿಡಿ.
ಅಪ್ಪ, ಬೆಳಗ್ಗೆ ಆದ್ರೆ ಈ ಸೂರ್ಯ ಹತ್ರ ಬಂದು ನಮಗೆ ಕಿರಿಕಿರಿ ಮಾಡ್ತಾನೆ. ಆದ್ರೆ ರಾತ್ರಿ ಚಂದ್ರ ತಂಪಾಗಿ ನಿದ್ರೆ ಕೊಡ್ತಾನೆ. ನಾವು ಯಾರಿಗ್ ಸಪೋರ್ಟ್ ಮಾಡೋದು ಹೇಳಿ?
ನೀವು ನಿದ್ರೆ ಮಾಡೋದು ನೋಡಿದ್ರೆ ಹೆಮ್ಮೆಗೂ ನಗು ಬರುತ್ತೆ ನೋಡಿ. ಆ ಶಂಕರನ ಮಕ್ಕಳನ್ನು ನೋಡಿ ಕಲಿಯಿರಿ. ಬೆಳಗ್ಗೆ ಬೇಗ ಎದ್ದು ಹೇಗೆ ಗದ್ದೆಯಲ್ಲಿ ಕೆಲಸ ಮಾಡ್ತಾರೆ. ನೀವಿದ್ದೀರಾ, ಬರೀ ತಿನ್ನೋದು ಮಲಗೋದು. ಇವತ್ತು ಎದ್ದಿಲ್ಲ ಅಂದ್ರೆ ಗದ್ದೆ ಹಾಳಾಗುತ್ತೆ. ಹೇಳಿ ಮೇಲೆ.
ಗದ್ದೆ ಹಾಳಾದ್ರೆ ಹಾಳಾಗ್ಲಿ ಅಪ್ಪ, ಅದು ಬಡವನ ಗದ್ದೆ ಅಲ್ಲ ಅಲ್ವಾ? ನಿಮ್ಮ ಗದ್ದೆ, ಅದು ಹೇಗೆ ಹಾಳಾಗತ್ತೆ?
ಹೌದು, ಆದರೆ ನಿನ್ನ ಹೊಟ್ಟೆ ತುಂಬುವುದು ಅದರ ಬೆಳೆಯಿಂದ, ಬಟ್ಟೆ ಸಿಗುವುದು ಅದರ ಹಣದಿಂದ. ತಿಳಿದುಕೋ, ಬರೀ ಮಾತಾಡೋದಲ್ಲ.
ರಂಗಮ್ಮ ಮನೆಯ ಹೊರಗೆ ಕೆಲಸ ಮಾಡುತ್ತಿರುತ್ತಾಳೆ. ಅವಳು ಇವರಿಗೆ ಇನ್ನೂ ಎದ್ದಿಲ್ಲದನ್ನು ನೋಡಿ ಹೇಳಿದಳು.
ಅಯ್ಯೋ ದೇವ್ರೇ, ಸೂರ್ಯ ಇವಾಗ ನೆತ್ತಿ ಮೇಲ್ ಬರ್ತಿದ್ದಾನೆ, ಇವ್ರಿನ್ನೂ ಎದ್ದಿಲ್ಲ. ನೋಡಿ ಮಕ್ಳ, ನೀವಿವಾಗ ಎದ್ದಿಲ್ಲ ಅಂದ್ರೆ ನಿಮ್ಗೆ ಊಟ ಕೊಡಲ್ಲ, ಬರೀ ಹಾಲ್ ಮಾತ್ರ ಕುಡ್ಕೊಂಡಿರ್ಬೇಕಾಗತ್ತೆ.
ಅಮ್ಮ, ಬೆಳಗ್ಗೆದ್ರೆ ಮುಖ ತೊಳೆಯೋಕ್ಕೂ ತಣ್ಣೀರೇನಾ? ಚಳಿಯಾಗುತ್ತೆ ಅಮ್ಮ.
ನೀವು ಹೀಗೆ ಮೂರ್ ಹೊತ್ತು ಮಲ್ಕೊಂಡೇ ಇದ್ರೆ ನಿಮಗ್ ಬಿಸಿ ನೀರ್ ಬೇರೆ ಕೊಡ್ತಾರೆ. ನಡೀರಿ, ಮೊದಲು ಗದ್ದೆಲಿ ಕೆಲ್ಸ ನೋಡಿ.
ಅಪ್ಪ, ನಾವೇನಾದ್ರೂ ಗದ್ದೆಗೆ ಹೋದ್ರೆ ಅದ್ ಮಾತ್ನಾಡುತ್ತಾ?
ಹೌದು, ಮಾತನಾಡುತ್ತೆ. ನಿನ್ನಂಥ ಸೋಮಾರಿಯಿಂದ ನನಗೆ ಯಾವ ಸಹಾಯವೂ ಬೇಡ ಅಂತ.
ಅಪ್ಪ ಗದ್ದೆ ಮಾತಾಡ್ತಿದ್ರೆ ಅದಕ್ಕೊಂದು ಫೋನ್ ಕೊಡ್ಸೋಣ. ನಾನು ಅದ್ರ ಜೊತೆ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಹೇಗೆ ಅದು ಅದ್ರ ಬಗ್ಗೆ ಕೇರ್ ಮಾಡಬೇಕು ಅಂತ.
ನೋಡು, ನಿನಗೆ ವಾಟ್ಸಪ್, ನನಗೆ ತಾಳ್ಮೆ, ಇವೆರಡೂ ಇರಲ್ಲ. ನೀನು ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಮಾತಾಡ್ತಾ ಇದ್ರೆ.
ಮಂಜು ಭಯದಿಂದ ಮೇಲೆ ಎದ್ದು ಹೀಗೆ ಹೇಳಿ ಹೊರಡುತ್ತಾನೆ.
ಇಷ್ಟು ಸೀರಿಯಸ್ ಆಗ್ಬೇಡಿ ಅಪ್ಪ, ನಾವು ಹೋಗ್ತೇವೆ ಗದ್ದೆಗೆ.
ನಾನು ಹೋಗ್ತೇನಪ್ಪ ಗದ್ದೆಗೆ, ಕೆಲ್ಸ ಮಾಡ್ಕೊಂತು. ಅಲ್ಲ, ಬೆಳಗ್ಗೆ ಸೂರ್ಯೋದಯ ನೋಡಕ್ಕೆ ಚೆನ್ನಾಗಿರುತ್ತೆ ಅದಕ್ಕೆ.
ಹೌದು, ಹೋಗಿ ನೀವು ಗದ್ದೆಗೆ ಹೋಗಿರುವುದಕ್ಕೆ ಅದು ಸ್ವಲ್ಪ ಆದರೂ ಖುಷಿ ಪಡುತ್ತೆ.
ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ. ಮಂಜು ಶಾಮು ಕೈಯಲ್ಲಿ ಕೊಡಲಿ ಹಿಡಿದು ಸಾಗುತ್ತಿದ್ದಾರೆ. ರಾಮಯ್ಯ ಮರದ ಕೆಳಗೆ ನಿಂತಿದ್ದಾನೆ.
ಓ ಮಂಜು, ಸ್ವಲ್ಪ ಸ್ಪೀಡಾಗಿ ಬಾ. ನೀನ್ ಹೆಜ್ಜೆ ಹಾಕುವುದ್ ನೋಡಿದ್ರೆ ಕಪ್ಪೆಗೂ ಬೇಸರ ಆಗುತ್ತೆ.
ಅಪ್ಪ, ಈ ಬಿಸಿಲು ಎಷ್ಟು ಸುಡುತ್ತಿದೆ ಗೊತ್ತಾ? ಗದ್ದೆಗೆ ಹೋದರೆ ಹಂಗೆ ಹೊಗೆ ಬರುತ್ತೆ.
ಅಪ್ಪ, ನಮ್ಮ ಕೈಯಲ್ಲಿರುವ ಈ ಕೊಡಲಿ ಎಷ್ಟು ಸುಡ್ತಿದೆ ಗೊತ್ತಾ?
ನಿಮಗೆ ಎಲ್ಲ ಬಿಸಿಯಾಗುತ್ತೆ. ನೀವಿಷ್ಟು ಸೋಮಾರಿಯಾದ್ರೆ ಇನ್ನೇನಾಗುತ್ತೆ?
ಅಪ್ಪ, ನಾವು ಗದ್ದೆಯಲ್ಲಿ ಕೆಲಸ ಮಾಡಕ್ಕೆ ಬಂದ್ವಾ ಅಥವಾ ಸೂರ್ಯನಿಗೆ ಪೈಪೋಟಿ ನೀಡಕ್ ಬಂದ್ವಾ?
ನೀವು ಈ ಬಿಸಿಯ ಜೊತೆ ಪೈಪೋಟಿ ಮಾಡಿ ಕೆಲಸ ಕರೀತಾರೆ, ನೀವು ಈ ಬಿಸಿಲನ್ನು ಗೆಲ್ಲಬಹುದು.
ಅಪ್ಪ, ನಾವು ಮಾಡೋ ಕೆಲ್ಸಕ್ಕೆ ಸ್ಯಾಲ್ರಿ ಯಾವಾಗ ಕೊಡ್ತೀರಾ?
ಸ್ಯಾಲರಿ? ನೀನು ಹುಟ್ಟಿದ ದಿನದಿಂದ ಊಟ ಕೊಡುತ್ತಿದ್ದೇನೆ ಅಲ್ವಾ, ಅದೇ ಸ್ಯಾಲರಿ.
ಆದ್ರೂ ಮೊಬೈಲ್ ರೀಚಾರ್ಜ್ ಮಾಡಿಸಿಕೊಳ್ಳುವಷ್ಟು ಪಾಕೆಟ್ ಮನಿ ಆದ್ರೂ ಬೇಕಲ್ವಾ?
ಮೊದಲು ಮೊಬೈಲ್ ಬಿಟ್ಟು ಮೊಳಕೆ ನೋಡಿ, ಅಲ್ಲಿ ಉಳಿತಾಯ ಮಾಡಿ, ಇಲ್ಲಿ ಖರ್ಚು ನೋಡಿ.
ಅಪ್ಪ, ಗದ್ದೆ ತುಂಬಾ ಹಸಿರು ಇದೆ. ನಾವು ಕೆಲಸ ಮಾಡಿಲ್ಲ ಅಂದ್ರೂ ಅದು ಬೆಳೆದಿದೆ. ಹೇಗೆ?
ಅದು ನಿನ್ನ ತಾಯಿಯ ದೈವಶಕ್ತಿ ಶ್ರಮ. ಅವಳಿಂದ ಇದೆಲ್ಲ ಆಗಿರೋದು.
ದೇವತೆಗೂ ಫ್ಯಾನ್ ಬೇಕಾಗುತ್ತೆ ಇಂಥ ಬಿಸಿಲಲ್ಲಿದ್ದಾಗ.
ರಂಗಮ್ಮ ದೂರದಿಂದ ಇವರಿಗೆ ಹೇಳಿದಳು.
ಇವರೇನು ಫ್ಯಾನ್ ಹುಡ್ಕಕ್ಕೆ ಬಂದಿದ್ದಾ ಅಥವಾ ಗದ್ದೆ ಕೆಲ್ಸ ಮಾಡಕ್ಕೆ ಬಂದಿದ್ದಾ?
ಅಮ್ಮ, ಬಿಸಿಲು ತುಂಬಾ ಸುಡ್ತಿದೆ. ಬಾವಿಗೆ ಹೋಗಿ ಸ್ನಾನ ಮಾಡ್ತೀನಿ.
ಹೌದು, ಆದ್ರೆ ಬಾವಿಯಲ್ಲಿ ಮೀನಿದ್ರೆ ನಿಮ್ಮನ್ನು ತಿನ್ಬಿಡುತ್ತೆ ಅಲ್ವಾ?
ಅಪ್ಪ, ನೀವು ತಮಾಷೆ ಮಾಡ್ತೀರಾ, ಆದ್ರೆ ನಿಜವಾಗ್ಲೂ ನೀವು ಬಿಸಿಲಲ್ಲಿ ಸುಸ್ತಾಗಿದ್ದೀರಾ ಅಲ್ವಾ?
ಹೌದು, ಆದರೆ ಕೆಲಸ ಎಂದರೆ ಎಷ್ಟು ಸುಸ್ತಾದರೂ ಬಿಡಬಾರದು. ಹಸಿ ಬೆವರು ಹುಟ್ಟಿಸಿದರೆ ಹೊಟ್ಟೆ ತುಂಬ ಅನ್ನ ಸಿಗುವುದು.
ಅಪ್ಪ, ಹೀಗಾದ್ರೆ ನಮ್ಮ ಬೆವರ ಹೆಸರೇ ಅನ್ನದ ಅಜ್ಜ.
ಸರಿ ಆಯ್ತು, ಬನ್ನಿ ಎಲ್ಲರೂ ಊಟ ಮಾಡಾನ.
ಕೆಲಸ ಮುಗಿಸಿ ಎಲ್ಲರೂ ಖುಷಿಯಿಂದ ಊಟ ಮಾಡುತ್ತಾರೆ.
ಸಂಜೆ ಬೆಳಕಿನಲ್ಲಿ ಗದ್ದೆ ಕಂಗೊಳಿಸುತ್ತಿದ್ದರೆ ಎಷ್ಟು ಚಂದ ಅಲ್ವಾ?
ಹೌದು, ರೈತನ ಕಣ್ಣಿನ ಬೆಳಕು. ಬಿಸಿಲು ಹೋದರೂ ಶ್ರಮ ಉಳಿಯುತ್ತದೆ.
ಗದ್ದೆಯಲ್ಲಿ ಕೆಲಸ ಮುಗಿಸಿ ಎಲ್ಲರೂ ಸಂಜೆ ಮನೆಗೆ ಹಿಂತಿರುಗುತ್ತಾರೆ. ಸಂಜೆ ಆಗಿದೆ. ಮನೆಯೊಳಗೆ ದೀಪದ ಬೆಳಕಿನಲ್ಲಿ ಎಲ್ಲರೂ ಕುಳಿತಿದ್ದಾರೆ. ರುಚಿಯಾದ ಊಟ ಸಿದ್ಧವಾಗಿದೆ.
ನಿಮ್ಮ ಶ್ರಮಕ್ಕೆ ಇವಾಗ ಊಟನೂ ಬೆಲೆ ಕೊಡುತ್ತೆ ಮಕ್ಳ.
ನಾವಿವತ್ತು ಯಾವ ರೀಲ್ಸ ಮಾಡ್ಲಿಲ್ಲ. ಕಷ್ಟಪಟ್ಟು ಕೆಲ್ಸ ಮಾಡ್ದೋ, ಆದ್ರೆ ಒಂದು ಫೋಟೋ ಮಾತ್ರ ತಗೊಂಡೋ.
ಹೌದು, ಆ ಫೋಟೋನ ಸೂಪರ್ ಫಾರ್ಮರ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋಣ, ಸರಿನಾ?
ರೀಲ್ಸ್ ಅಲ್ಲ, ನಾವು ಕಷ್ಟಪಟ್ಟು ಕೆಲಸ ಮಾಡೋದೇ ಮುಖ್ಯ. ಬಿಸಿ ಊಟಕ್ಕೆ ಯಾವ ಲೈಕ್ಸು ಸಿಗೋದಿಲ್ಲ.
ನಿಜವಾಗ್ಲೂ ರೀಲ್ಸ್ ಮಾಡೋದು ಕೆಲ್ಸ ಹಾಳು.
ಯಾಕೆ ಮಂಜು, ಲೈಕ್ಸ್ ಬರ್ತಿಲ್ವಾ ನಿನ್ಗೆ?
ಲೈಕ್ಸ್, ರೀಲ್ಸ್ ಇವೆಲ್ಲ ಬೇಡ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮನಸ್ಸಿಗೆ ಸಂತೋಷ.
ಹೌದು, ನಿಮ್ಮ ಅಪ್ಪ ಹೇಳಿದ್ದು ಸರಿ.
ಅಮ್ಮ ಹಸುವಿಗೆ ಬಾಳೆಹಣ್ಣು ಕೊಡೋಕೆ ಹೋಗಂಗ.
ಹಸುವಿಗೆ ಕೊಡೋದಿರಲಿ, ಮೊದಲು ನಿಮ್ಮಮ್ಮಂಗೆ ಸೂಪರ್ ವರ್ಕರ್ ಅಂತ ರಿವಾರ್ಡ್ ಕೊಡೋದ.
ಗದ್ದೆ ನೋಡಿದ್ರೆ ಕಣ್ಣಿಗೆ ಪ್ರಶಾಂತ ಅನ್ಸುತ್ತೆ, ಆದ್ರೆ ಮೊಬೈಲ್ ನೋಡಿದ್ರೆ ಕಣ್ಣು ಉರಿ ಬರುತ್ತೆ.
ಹೌದು, ಹಸಿರೇ ಎನರ್ಜಿ. ತಂಪು ಮನಸ್ಸಿಗೆ ಮುದ ನೀಡುತ್ತೆ, ನೆಮ್ಮದಿ.
ನಾಳೆ ಒಂದ್ ರೀಲ್ ಮಾಡ್ತೀನಿ. ಕ್ಯಾಪ್ಷನ್ ಏನ್ ಹಾಕ್ತೀನಿ ಗೊತ್ತಾ? "Hard work pays better than likes."
ಅಯ್ಯೋ, ಏನೋ ಮಾಡಿವಂತೆ, ಮೊದ್ಲು ಊಟ ಮಾಡು.
ಊಟಕ್ಕೆ ಕುಡಿತೀವಿ, ರಿಯಲ್ ಆಮೇಲ್ ಮಾಡಿತೀವಿ.
ರೀಲ್ ಕಥೆ ಬಿಡು, ರಿಯಲ್ ಲೈಫ್ ನೋಡಿ ಜೀವನನ ತಿಳಿದುಕೋ.
ಊಟ ತುಂಬಾ ಚೆನ್ನಾಗಿದೆ ಅಮ್ಮ.
ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಊಟ ತುಂಬಾ ರುಚಿಯಾಗಿರುತ್ತೆ ಮಗ. ಹೀಗೆ ಫ್ಯಾಮಿಲಿ ಜೊತೆ ಒಟ್ಟಾಗ್ ತಿನ್ನೋದೇ ಒಂದ್ ಸಂಭ್ರಮ.
ಹೌದಮ್ಮ, ಒಟ್ಟಾಗಿ ತಿಂದ್ರೇನೆ ಖುಷಿ.
ಹೌದು, ಈ ಕಾಂಬೋ ಯಾವಾಗ್ಲೂ ನೆನಪಿರ್ಲಿ. ರಿಯಲ್ ಲೈಫ್ ತೃಪ್ತಿ ಇದು.
ನಾವು ರಾಮಯ್ಯನ ಮಕ್ಕಳು, ಯಾವಾಗ್ಲೂ ಹೀಗೆ ಇರ್ತೇವೆ, ಸ್ಮಾರ್ಟ್ ಆಗಿ, ಸ್ಟ್ರಾಂಗ್ ಆಗಿ.
ಆಧುನಿಕ ಯುಗದಲ್ಲೂ ಶ್ರಮ ಕುಟುಂಬದ ನಗು ಮತ್ತು ಜೀವನದ ಸತ್ಯ ಸಂಯೋಜನೆ ಮುಖ್ಯ. ಲೈಕ್ ಅಲ್ಲ, ಶ್ರಮದ ಕೆಲಸ ಮತ್ತು ಮನಸ್ಸಿನ ಸಂತೋಷ ಮುಖ್ಯ.